Mumbai ಗೆ ಬಂದು ಐದು ವರ್ಷ ಆಯಿತು. ಈಗ ಐದು ವರ್ಷದ ನಂತರ Mumbai ಯನ್ನು ಫೈನಲಿ ಬಿಡುವಂಥ ಸಮಯ ಆಗಿದೆ. ಯಾವಾಗಲೂ ನೆನಪಿರುವಂಥ ಪ್ಲೇಸ್ ಇದು. ಯಾವತ್ತು ಇದ್ರ ಮುಂದೆ ಬಂದರೆ, ಇದು ಸಿ ಎಸ್ ಟಿ ಸ್ಟೇಷನ್ ನೋಡಿ, ಇದ್ರ ಮುಂದ್ಗಡೆ ಬಂದರೆ ನಾನು ಸ್ವಲ್ಪ ಹೊತ್ತು ಇದನ್ನು ನೋಡ್ಕೊಂಡು, ಇವಾಗ ಅಷ್ಟೇ ಐದು ವರ್ಷ ಆದರೂ ಕೂಡ ಈ ಒಂದು ಸ್ಟೇಷನ್ನ ಒಂದು ಒಂದು ಸೊಬಗೇ ಬೇರೆ. ಅದನ್ನು ನೋಡ್ತಾ ನಿಂತ್ಕೊಂಡಿದ್ರೆ ಈಗ ಲೈಟ್ ಹಾಕಿ ಲೈಟ್ ಹಾಕಿ ಥರ ಕಾಣಿಸುತ್ತೆ, ಆದರೆ ನಿಜವಾಗ್ಲೂ ಇದರ ಬ್ಯೂಟಿ ಒಳ್ಳೆ ಏನು ಬೆಳಕಿರಬೇಕು, ಸೂರ್ಯನ ಪ್ರಭಾವ ಇರುವಂಥ ಟೈಮಲ್ಲಿ ಇದು ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಹಾಗೆ ವಿಷಯ ಏನಪ್ಪ ಅಂದರೆ, ಈಗ ಈಗ ಇಟ್ಕೊ ಹೇಳ್ತೀನಿ ನಾನು ಸ್ಟೋರಿ. ಈಗ ವಿಷಯ ಏನಂತ ಹೇಳಿದ್ರೆ, ನಾನು ಬೆಂಗಳೂರಿಂದ Mumbai ಗೆ ಬಂದೆ ಕೋವಿಡ್ನ ಟೈಮಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ. ಇಪ್ಪತ್ತೈದಾಗಿದೆ. ಐದು ವರ್ಷಗಳ ಸುದೀರ್ಘ ಈ Mumbai ಜೀವನಕ್ಕೆ ನಾವು ತಾತ್ಕಾಲಿಕ ವಿರಾಮವನ್ನಿಟ್ಟ ಬೇರೆ ಒಂದು ಸಿಟಿಗೆ ನಾವು ಮೂವ್ ಆಗ್ತಾ ಇದ್ದೀವಿ ಈಗ, ಹೊಸ ಒಂದು ಸಿಟಿಗೆ. ಸೊ Mumbai ಸಾಕಷ್ಟು ಪಾಠಗಳನ್ನು ಕಲಿಸ್ ಕಲಿಸಿದೆ. ಯಾವ ರೀತಿಯ Mumbai ನ ಲೈಫು, Mumbai ನ ಜನರು, ಮತ್ತು ಏನಂದರೆ ಹೊಸ ಒಂದು ಜಾಗ ಆದರೂ ಅಲ್ಲಿ ಅಡ್ಜಸ್ಟ್ ಆಗಿ, ಆ ಒಂದು ಲೈಫ್ ಸ್ಟೈಲಿಗೆ ಅಡ್ಜಸ್ಟ್ ಆಗಿ, ಸಣ್ಣ ಜಾಗ Mumbai ಗೊತ್ತಿರ್ಬೋದು ನಿಮಗೆ. Mumbai ಲಿ ತುಂಬ ಈ ಒಂದು ರೂಮ್ಸ್ ಮತ್ತು ಈ ಮನೆಗಳಿಗೆಲ್ಲ ರೆಂಟ್ ತುಂಬ ಇರುತ್ತೆ. ಸೊ ಸಣ್ಣ ಸಣ್ಣ ಜಾಗದಲ್ಲಿ ಜನರು ಅಡ್ಜಸ್ಟ್ ಮಾಡಿ ಇಲ್ಲಿ ಜೀವನ ಮಾಡ್ತಾರೆ. ಅದೇ ರೀತಿಯಲ್ಲಿ ನಮ್ಮದು ಕೂಡ ಒಂದು ಲೈಫ್ ಐದು ವರ್ಷಗಳ ಕಾಲ ಒಳ್ಳೆ ರೀತಿಯಲ್ಲಿ ಇಲ್ಲಿ ಎಂಜಾಯ್ ಮಾಡಿದ ಮಾಡಿದ್ವಿ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ನೋಡಿ, ಇವತ್ತು ಶಾಪಿಂಗ್ ಹೋಗಿ ಬರ್ತಾ ಇದ್ದೀವಿ. ಯಾವ್ದು ಬೇಕಾದ್ರೂ ಹೋಲ್ಸೇಲ್ ಮಾರ್ಕೆಟ್ಗಳ ಹತ್ತಿರ ಇದೆ. ಸೊ ಬಟ್ ಟೈಮ್ ಬಂದಿದೆ ಅನಿಸುತ್ತೆ ನಮಗೆ ಈ ಸಿಟಿಯನ್ನು ಬಿಡಲಿಕ್ಕೆ, ಇನ್ನೊಂದು ಸಿಟಿಯಲ್ಲಿ ನಮ್ಮ ಕೆಲಸವನ್ನು ಪ್ರಾರಂಭಿಸೋಕ್ಕೆ. ಸೊ ಇನ್ನೊಂದು ಲೆವೆಲ್ಗೆ ನಮ್ಮ ನಾವು ಹೋಗ್ತಾ ಇದ್ದೇವೆ. ನನಗೆ ಇನ್ನೊಂದು ಪಟ್ಟಣದಲ್ಲಿ, ಆ ಪಟ್ಟಣ ಯಾವುದು ಅಂತ ನೀವು ಗೆಸ್ ಮಾಡಿ, ಗೆಸ್ ಮಾಡಿ ಕಮೆಂಟ್ ಮಾಡಿ ನೀವು. ಮತ್ತು ಈ ವಿಡಿಯೋಗಳು ನಾನು ತುಂಬ ಬ್ಯುಸಿ ಇದೆ ಇವಾಗ ಡಿಸೆಂಬರ್ ತಿಂಗಳು. ಸೊ ಡಿಸೆಂಬರ್ ತಿಂಗಳಲ್ಲಿ ಬ್ಯುಸಿ ಇರ್ತೀವಿ. ಹಾಗೆ ಕ್ರಿಸ್ಮಸ್ ಲೀವಲ್ಲಿ Mumbai ಯಿಂದ ನಾವು ವೆಕೇಷನಲ್ಲಿ ಹೋದರೆ ಮತ್ತೆ Mumbai ಗೆ ಬರ್ತಾ ಇಲ್ಲ, ಬೇರೆ ಎಲ್ಲಿಗೂ ಹೋಗ್ತಾ ಇದ್ದೀವಿ. ಸೊ ಆ ಪಟ್ಟಣ ಯಾವುದು, ಯಾವ ಪ್ರದೇಶಕ್ಕೆ ನಾವು ಹೋಗ್ತೀವಿ, ಇನ್ನು ಮುಂದಿನ ವ್ಲಾಗ್ಸ್ಗಳಲ್ಲಿ, ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಅಲ್ಲಿನ ವಿಶೇಷತೆಗಳನ್ನು ನೀವು ನೋಡ್ಬೋದು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ರು ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಇನ್ನಷ್ಟು ಮಾಹಿತಿಗಳನ್ನು ನೀಡುವವನಾಗಿದ್ದೇನೆ. ಸೊ ಅಲ್ಲಿವರೆಗೂ ಬಾಯ್. ಇಲ್ಲಿ ನೋಡಿ, ಇಲ್ಲಿ ಇದೇ ಸಿ ಎಸ್ ಟಿದು ಬ್ಯಾಕ್ ಸೈಡ್ ಟರ್ಮಿನಲ್, ಇದು ಲೆಫ್ಟ್ ಸೈಡಲ್ಲಿರುವಂಥದ್ದು. ಇದು ಕೂಡ ನಮ್ಮ ಸಿ ಎಸ್ ಟಿ ಸ್ಟೇಷನ್ನ ಬ್ಯಾಕ್ ಸೈಡ್ ಟರ್ಮಿನಲ್.